ಒಕ್ಕೂಟದ ಬಿಕ್ಕಟ್ಟು ಅನ್ನುವಂಥ ಒಂದು ಓರೆ ನೋಟವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೋಡಿ, ಕಳೆದ ವಾರ ಡಿಸೆಂಬರ್ ಹದಿನಾಲ್ಕರಂದು Karnataka ಚಲನಚಿತ್ರ ವಾಣಿಜ್ಯ ಮಂಡಳಿಯ ಎಲೆಕ್ಷನ್ ಆಯಿತು, ಚುನಾವಣೆ ಆಯಿತು. ಸಿನಿಮಾ ರಂಗದವರಿಗೋಸ್ಕರ ಮಾಡಿದಂತಹ ಈ ಒಂದು ಒಕ್ಕೂಟ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಆರಂಭ ಆಯಿತು. ಸಿನಿಮಾ ತಂಡಗಳು ಸಿನಿಮಾ ಮಾಡಲು ಅನುಕೂಲಕರ ವ್ಯವಸ್ಥೆಯನ್ನು ಕಲ್ಪಿಸೋದೇ ಇದರ ಗುರಿ. ಜೊತೆಗೆ ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಈ ಒಕ್ಕೂಟ ಕೆಲಸ ಮಾಡ್ತದೆ. ಹಲವಾರು ಯೂನಿಯನ್ಗಳು ಅಂದ್ರೆ ಆ, ಈ ಕಲಾವಿದರ ಯೂನಿಯನ್ ಇರ್ಬೋದು, ನಿರ್ಮಾಪಕರ ಯೂನಿಯನ್ ಇರ್ಬೋದು, ನಿರ್ದೇಶಕರ ಯೂನಿಯನ್ ಇರ್ಬೋದು, ಈ ತರ ಸುಮಾರು ಒಂದು ಹದಿಮೂರು ಹದಿನಾಲ್ಕು ಯೂನಿಯನ್ಗಳು ಈ ಒಕ್ಕೂಟದ ವ್ಯವಸ್ಥೆ ಅಡಿಯಲ್ಲಿ ಕೆಲಸ ಮಾಡ್ತವೆ. ಇದೇನ್ ಕೆಲಸ ಮಾಡುತ್ತೆ ಅಂದ್ರೆ ಕಲಾವಿದರನ್ನು ಒದಗಿಸೋದು, ಪ್ರೊಡಕ್ಷನ್ ಯೂನಿಟ್ ಅನ್ನು ಒದಗಿಸೋದು, ಹೀಗೆ ಎಲ್ಲ ವ್ಯವಸ್ಥೆಯನ್ನ ಕಲ್ಪಿಸಿಕೊಡುವಂತಹ ಮೂಲಕ ಸಿನಿಮಾ ಮಾಡೋರ್ಗೆ ಈ ಯೂನಿಯನ್ಗಳು ಸಹಾಯ ಮಾಡ್ತವೆ. ಇವೆಲ್ಲವೂ ಕೂಡ ವ್ಯವಹಾರದ ದೃಷ್ಟಿಯಿಂದ ಆಗುವಂತಹ ಸಹಾಯ. ಅವರವರ ಕೆಲಸಕ್ಕೆ ತಕ್ಕಂತೆ ಭತ್ಯೆಯನ್ನು ಕೂಡ ಈ ಒಕ್ಕೂಟ ನಿರ್ಧರಿಸ್ತದೆ. ಆದ್ರೆ ಏನಾಗಿದೆ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಒಕ್ಕೂಟದ ಬಗ್ಗೆ ಸಿನಿಮಾ ತಂಡದವರಲ್ಲಿ ಅಸಮಾಧಾನ ಎದ್ದು ಕಾಣ್ತಾ ಇದೆ. ಕೆಲಸ ಆಗ್ತಾ ಇದ್ರೂ ಈಗ ಹೆಮ್ಮರವಾಗಿ ಬೆಳೀತಾ ಇರತಕ್ಕಂಥ ಈ ಚಿತ್ರೋದ್ಯಮಕ್ಕೆ ಆ ಮಾಡುತ್ತಿರೋ ಕೆಲಸ ಸಾಲದು ಅನ್ನೋ ತರ ಆಗಿದೆ. ಮುಖ್ಯವಾಗಿ ಒಕ್ಕೂಟ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅನ್ನೋ ಅಭಿಪ್ರಾಯಗಳು ಚಿತ್ರತಂಡಗಳಿಂದ ಕೇಳಿ ಬರ್ತಾ ಇವೆ. ಈ ನಡುವೆ ಸಿನಿಮಾ ಮಾಡೋರ ಸಂಖ್ಯೆಯೂ ಕೂಡ ಹೆಚ್ಚಾಗಿದೆ. ಅವರ ಬಜೆಟ್ ಕೂಡ ಚಿಕ್ಕದಾಗಿದೆ. ಅವರಿಗೆ ಉತ್ತೇಜನ ನೀಡೋ ನಿಟ್ಟಿನಲ್ಲಿ ಒಕ್ಕೂಟದಿಂದ ತಿಳುವಳಿಕೆ ನೀಡೋ ಕೆಲಸ ಆಗಬೇಕು. ಅವರಿಗೋಸ್ಕರ ಕೊಂಚ ಬದಲಾವಣೆ ಮಾಡಿ ಆದರೂ ಚಿಂತೆ ಇಲ್ಲ, ರಿಯಾಯಿತಿ ದರದಲ್ಲಿ ಅವರಿಗೆ ಹಲವಾರು ವ್ಯವಸ್ಥೆಗಳನ್ನ, ಸೇವೆಗಳನ್ನ ಕಲ್ಪಿಸುವ ವ್ಯವಸ್ಥೆ ಸೂಕ್ತ ಅನ್ನೋದು ನನ್ನ ಅಭಿಪ್ರಾಯ. ದೊಡ್ಡ ದೊಡ್ಡ ಪ್ರೊಡಕ್ಷನ್, ದೊಡ್ಡ ದೊಡ್ಡ ಸ್ಟಾರ್ ಕಾಸ್ಟ್ ಇರುವಂತಹ ಚಿತ್ರತಂಡದವರಿಗೆ ಇದೆಲ್ಲ ಸಮಸ್ಯೆನೇ ಇಲ್ಲ. How chambers are dedicated to cinema making, towards the productivity, towards the creativity, and how unions are supporting to cinema for a better and effective productivity ಅನ್ನೋದು ಬಹಳ ಮುಖ್ಯ. ಇವುಗಳಲ್ಲಿ ವ್ಯತ್ಯಾಸ ಆಗೋದ್ರಿಂದನೇ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆ. ಅದರ ಪರಿಣಾಮ ಈಗ ಹಲವಾರು ಒಕ್ಕೂಟಗಳು ಹುಟ್ಕೊಂಡಿದ್ದಾವೆ. ಒಂದೇ ಒಕ್ಕೂಟ ಹಲವು ಒಕ್ಕೂಟಗಳಾಗಿ ಹೋಳಾಗಿ ಹೋಗಿದೆ. ಇದು ಒಂದು ಮುಖ್ಯ ಚೇಂಬರ್ನಲ್ಲಿ ಐವತ್ತು ಸಾವಿರ ಒಂದು ಬ್ಯಾನರ್ಗೆ ಕೊಡಬೇಕಾದ್ರೆ ಪ್ರೊಡ್ಯೂಸರ್ ಒಕ್ಕೂಟಕ್ಕೆ ಕೂಡ ನಾವು ಐವತ್ತು ಸಾವಿರ ಕೊಡಬೇಕು. ಮತ್ತೊಂದು ಬೇರೆ ಒಕ್ಕೂಟದಲ್ಲಿ ಹತ್ತು ಸಾವಿರ ಕೊಟ್ಟರೆ ಸಾಕು. ಎರಡು ಒಕ್ಕೂಟಗಳಲ್ಲಿ ಸೇವೆಗಳ ಲಭ್ಯತೆಯಲ್ಲಿ ಏನು ವ್ಯತ್ಯಾಸ ಕಾಣ್ತಾ ಇಲ್ಲ. ಹಂಗೆ ಅಂತ ಆದಾಗ ಹೊಸದಾಗಿ ಸಿನಿಮಾ ಮಾಡೋ ಉತ್ಸಾಹಿಗಳು ಕಡಿಮೆ ಹಣದಲ್ಲಿ ಹೋಗೋದು, ಕಡಿಮೆ ಹಣ ಇದ್ದಲ್ಲಿ ಹೋಗೋದು ಸಹಜ ಅಲ್ವೇ? ಈಗ ಒಂದು ಕತೆಗೆ ಮೂವತ್ತು ಲಕ್ಷದ ಬಜೆಟ್ ಇಟ್ಕೊಂಡು ಒಬ್ರು ಸಿನಿಮಾ ಮಾಡ್ತೀವಿ ಅಂತ ಅಂದ್ಕೊಂಡಿದ್ರೆ, ಈ ಕಡಿಮೆ ಹಣ ಪಡೆದುಕೊಳ್ಳುವ ಒಕ್ಕೂಟದ ಕಡೆಗೆ ಅವರು ಹೋಗ್ತಾರೆ ಅಲ್ವೇ?
ಒಂದು ಲಕ್ಷ ಕೊಡೋದು ಅವರು ಅಷ್ಟೊಂದು ಯೋಚನೆ ಮಾಡಿದ್ರೆ ಅವರು ಕ್ವಾಲಿಟಿ ಸಿನಿಮಾ ಹೇಗ್ ಮಾಡ್ತಾರೆ ಅನ್ನೋದು ಇನ್ ಕೆಲವರು ವಾದ. ಇನ್ಸ್ಪೆಕ್ಷನ್ ಇಲ್ಲ, ಕ್ವಾಲಿಟಿ ಕಂಟ್ರೋಲ್ ಇಲ್ಲ, ರಿಲೀಸ್ ಕಂಟ್ರೋಲ್ ಇಲ್ಲ, ಸೆನ್ಸರ್ ಕಂಟ್ರೋಲ್ ಇಲ್ಲ. ಆದ್ರೆ ಇಷ್ಟೆಲ್ಲ ಇದ್ದು ಅಷ್ಟ್ಯಾಕೆ ದುಡ್ಡು ಕೊಡಬೇಕು ಅನ್ನೋದು ಸಿನಿಮಾ ಮಾಡುವವರ ಇನ್ನೊಂದು ವಾದ. ಸಮಸ್ಯೆಗಳು ಸಾಕಷ್ಟಿದಾವೆ. ಕೆಲವೊಂದನ್ನ ಹೇಳೋದಾದ್ರೆ ಮೊದಲನೇದಾಗಿ ಪೈರಸಿ. ಈ ಪೈರಸಿ ವಿಷಯ ಈ ನಡುವೆ ಸಾಕಷ್ಟು ಸಿನಿಮಾ ಮಾಡುವವರನ್ನ ಕಾಡ್ತಾ ಇದೆ. ಸಿನಿಮಾ ಬಿಡುಗಡೆಯಾದ ದಿನಾನೇ ಹಲವಾರು ಡಿಜಿಟಲ್ ಮೀಡಿಯಾಗಳಲ್ಲಿ ಈ ಒಂದು ಸಿನಿಮಾ ಹರಿದಾಡ್ತಾ ಇರುತ್ತೆ. ಅಷ್ಟೊಂದು ಹಣ, ಅಷ್ಟೊಂದು ತಲೆ, ಅಷ್ಟೊಂದು ಖರ್ಚು ಮಾಡಿ ಮಾಡಿದ ನಿರ್ಮಾಪಕನ ಗತಿ ಏನಾಗ್ಬೇಕು ಅಲ್ವೇ? ಡಿಜಿಟಲ್ ಮೀಡಿಯಾ ಬಂದಾಗಿನಿಂದ ಪೈರಸಿ ಹಾವಳಿ ಹೆಚ್ಚಾಗಿದೆ. ಈ ಸಮಸ್ಯೆಯನ್ನ ಬುಡಸಹಿತ ಕಿತ್ತು ಹಾಕುವತ್ತ ಚೇಂಬರ್ ಕೆಲಸ ಮಾಡಬೇಕಾಗಿದೆ. ಪರಿಹಾರ ಹುಡುಕುವ ಕೆಲಸನೂ ಆಗ್ತಾ ಇಲ್ಲ. ಇತ್ತೀಚೆಗೆ Santhosh kodenkeri ಅನ್ನುವಂತಹ ಒಬ್ಬರು ನಿರ್ದೇಶಕರು, ನಿರ್ಮಾಪಕರು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ಹಲವು ಬಾರಿ ಓಡಾಡಿ ಏಕಾಂಗಿಯಾಗಿ ನಾಲ್ಕು ಐದು ಪೈರಸಿ ಅನ್ಆಥರೈಸ್ಡ್ ವೆಬ್ಸೈಟ್ಗಳನ್ನ ಮುಚ್ಚಿಸುವ ಕೆಲಸ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಚೇಂಬರ್ ಏನಾದರೂ ಟೊಂಕ ಕಟ್ಟಿ ನಿಂತ್ರೆ ಇನ್ನೂ ಹೆಚ್ಚಿನ ಫಲ ಸಿಗುವ ಸಾಧ್ಯತೆ ಇದೆ ಅಲ್ವೇ? ಇನ್ನು ರಿಲೀಸ್ ಕಂಟ್ರೋಲ್, ಇದು ಕೂಡ ಬಹಳ ಮುಖ್ಯವಾದದ್ದು. ಪ್ರತಿ ವಾರ ಎಷ್ಟು ಕನ್ನಡ ಸಿನಿಮಾಗಳು ತೆರೆ ಕಾಣಬೇಕು ಅನ್ನೋದ್ರ ಮೇಲೆ ಒಂದು ನಿಯಂತ್ರಣ ಬೇಕಾಗಿದೆ. ಈ ಉದಾಹರಣೆಗೆ ಈ ವಾರದಲ್ಲಿ ಒಂದು ಹದಿಮೂರು ಸಿನಿಮಾ ಕನ್ನಡ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ಕೊಳ್ಳಿ. ಬಹುತೇಕ ಸಿನಿಮಾಗಳು ಈ ನಡುವೆ ಜನ ಇರಲಿ ಜನ ಇಲ್ಲದೆ ಇರಲಿ ಹಲವಾರು ಕಾರಣಗಳಿಂದ ಈ ಮಲ್ಟಿಪ್ಲೆಕ್ಸ್ನಿಂದ ಎತ್ತಂಗಡಿ ಬೇರೆ ಆಗ್ತಾ ಇದ್ದಾವೆ. ಈ ತೆರೆ ಕಾಣುವ ದಿನಾಂಕಗಳನ್ನ ಶೆಡ್ಯೂಲ್ ಮಾಡಿ ನಿಯಂತ್ರಿಸೋದ್ರಿಂದ ಲಾಭದಲ್ಲಿ ಹೆಚ್ಚಾಗುವ ಸಾಧ್ಯತೆಗಳಿವೆ. ಜೊತೆಗೆ ಸಿನಿಮಾ ಮಾಡೋರಿಗೂ ಒಂದು ಭದ್ರತೆ ಇರುತ್ತೆ, ಅವರು ಹಣಕಾಸು ವ್ಯವಸ್ಥೆಯನ್ನು ಮಾಡ್ಕೊಳ್ಳೋದಕ್ಕೂ ಒಂದು ಅನುಕೂಲ ಆಗುತ್ತೆ, ಸಮಯನೂ ಸಿಗುತ್ತೆ. ಹೀಗೆ ಮಾಡೋದ್ರಿಂದ ಆ ಸಿನಿಮಾ ಮಂದಿರಗಳಿಗೆ ಚಿತ್ರಮಂದಿರಗಳು ಕೊಡುವ ಸಿಗುವ ಸಾಧ್ಯತೆ ಕೂಡ ಹೆಚ್ಚಿದೆ ಅಲ್ವೇ? ಆಮೇಲೆ ಇತ್ತೀಚೆಗೆ ಮಲ್ಟಿಪ್ಲೆಕ್ಸ್ ಒಂದರಲ್ಲಿ ಪೋಸ್ಟರ್ಗೋಸ್ಕರ ಒಂದು ಸಣ್ಣ ಗಲಾಟೆ ಆಯಿತು. ಚಿತ್ರತಂಡದವರಿಗೆ, ಮಲ್ಟಿಪ್ಲೆಕ್ಸ್ ಸಿಬ್ಬಂದಿಯವರಿಗೆ ಆ ಒಂದು ಸಣ್ಣ ಗಲಾಟೆ ಆಗಿದ್ದಂತೂ ನಿಜ. ಈ ಸಮಯದಲ್ಲಿ ಒಕ್ಕೂಟದವರು ಇರಲಿಲ್ಲ ಅನ್ನೋದು ನಮ್ಮ ಆಕ್ಷೇಪ ಅಲ್ಲ. ಆದರೆ ಈ ತರದ ಘಟನೆಗಳು ಮರುಕಳಿಸದಂತೆ ತಡೆಯೋದು ಒಕ್ಕೂಟದವರ ಜವಾಬ್ದಾರಿ ಅಂತ ಮಾತ್ರ ನಾನು ಹೇಳ್ತೇನೆ. ಯೂಶ್ವಲಿ ಏನಾಗುತ್ತೆ, ಈ I S O ಅನ್ನೋದು ಬರುವಾಗ ಕರೆಕ್ಟಿವ್ ಆಕ್ಷನ್ ಮತ್ತು ಪ್ರಿವೆಂಟಿವ್ ಆಕ್ಷನ್ ಅಂತ ಎರಡು ರೀತಿಯಾದಂತಹ ಆಕ್ಷನ್ಗಳಿದೆ. ಹಾಗಂದ್ರೆ ಏನು? ಕರೆಕ್ಟಿವ್ ಆಕ್ಷನ್ ಅಂದ್ರೆ ಸದ್ಯಕ್ಕೆ ತಾತ್ಕಾಲಿಕವಾದಂತಹ ಒಂದು ಪರಿಹಾರವನ್ನು ಕಂಡುಕೊಳ್ಳೋದು. ಪ್ರಿವೆಂಟಿವ್ ಆಕ್ಷನ್ ಅಂದ್ರೆ ಮುಂದೆ ಬರಲಾರದಂತೆ ಇರುವ ಹಾಗೆ ಒಂದು ಪರಿಹಾರವನ್ನು ಕಂಡುಕೊಳ್ಳೋದು. ಈಗ ಚಿತ್ರತಂಡದವರು ಒಕ್ಕೂಟದಲ್ಲಿ ಪ್ರಿವೆಂಟಿವ್ ಆಕ್ಷನ್ ಅನ್ನ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಅಂದ್ರೆ ಮುಂದೆ ಬರುವ ಸಮಸ್ಯೆಗಳನ್ನ ಪರ್ಮನೆಂಟ್ ಆಗಿ ನಿವಾರಿಸುವಂತಹ ಒಂದು ವ್ಯವಸ್ಥೆ ಈ ಒಂದು ಒಕ್ಕೂಟದಿಂದ ಆಗಬೇಕು ಅನ್ನೋದು ಬಹಳಷ್ಟು ಜನರ ನಿರೀಕ್ಷೆ.
ಮೊದಲು ಸಿನಿಮಾ ಫಿಲಂ ರೀಲ್ಗಳ ಪೆಟ್ಟಿಗೆಗಳನ್ನ ತಗೊಂಡು ಥಿಯೇಟರ್ನಿಂದ ಥಿಯೇಟರ್ಗೆ ಸಾಗಿಸಿ ಸಿನಿಮಾ ಪ್ರದರ್ಶನ ಮಾಡಬೇಕಾಗಿತ್ತು. ಈಗ ಎಲ್ಲಾನು ಡಿಜಿಟಲ್ ಮಯ. ಈಗ ನಮ್ಮ ಸಿನಿಮಾದ ಡಿಜಿಟಲ್ ಕಾಪಿಯನ್ನ ಯು ಎಫ್ ಒ ಕ್ಯೂಬ್ಗೆ ಅಪ್ಲೋಡ್ ಮಾಡಬೇಕು. ಸಿನಿಮಾ ಥಿಯೇಟರ್ಗಳು ಅಲ್ಲಿಂದ ಅದನ್ನು ಪಡೆದುಕೊಂಡು ಸಿನಿಮಾವನ್ನು ಪ್ರದರ್ಶನ ಮಾಡ್ತವೆ. ಅದಕ್ಕಾಗಿ ಕನ್ನಡ ಚಲನಚಿತ್ರ ತಂಡದವರು ಚೆನ್ನೈಗೆ ಹೋಗಬೇಕು, ಅಲ್ಲೊಂದು ಎರಡು ಮೂರು ದಿವಸ ಇರಬೇಕು, ಚೆಕ್ ಮಾಡಬೇಕು. ಇವೆಲ್ಲ ವ್ಯವಸ್ಥೆಗಳಿಗೆ ಅಲ್ಲಿ ಅವರು ನಿಂತು ಕಷ್ಟಪಡಬೇಕು. ಆದರೆ ಈ ಬೆಂಗಳೂರು ಒಂದು ಸಿಲಿಕಾನ್ ವ್ಯಾಲಿ ಆಫ್ India ಅಂತ ಹೇಳ್ತೀವಿ, ಡಿಜಿಟಲ್ ಹಬ್ ಅಂತ ಹೇಳ್ತೀವಿ. ಬೆಂಗಳೂರಲ್ಲಿ ಯಾಕೆ ಈ ಯು ಎಫ್ ಒ ಕ್ಯೂಬ್ನ ತರಕ್ ಆಗ್ತಾ ಇಲ್ಲ? ಈ ನಿಟ್ಟಿನಲ್ಲಿ ಒಕ್ಕೂಟ ಪರಿಹಾರವನ್ನು ನೀಡಬೇಕು ಹಾಗೂ ಅದರ ಬಗ್ಗೆ ಚರ್ಚೆಗಳಾಗಬೇಕು ಹಾಗೂ ಯೋಚಿಸಬೇಕು ಅನ್ನೋದು ನನ್ನ ಒಂದು ವಿನಂತಿ. ಈಗ ಸಿನಿಮಾ ಟಿಕೆಟ್ ದರಕ್ಕೆ ಬರೋಣ. ಸಿನಿಮಾ ಟಿಕೆಟ್ ದರ ನಮ್ಮ Karnataka ಬಿಟ್ಟು ದಕ್ಷಿಣದ ಎಲ್ಲ ರಾಜ್ಯಗಳಲ್ಲೂ ಒಂದು ನಿಯಂತ್ರಣದಲ್ಲಿದೆ. ತಮಿಳುನಾಡು ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, Karnataka ಬಿಟ್ಟು ಈ ಎಲ್ಲ ರಾಜ್ಯಗಳಲ್ಲೂ ಕೂಡ ಒಂದು ನಿಯಂತ್ರಣದಲ್ಲಿದೆ. ಆದರೆ Karnataka ದಲ್ಲಿ ಸಿನಿಮಾದಿಂದ ಸಿನಿಮಾಕ್ಕೆ ದರದಲ್ಲಿ ವ್ಯತ್ಯಾಸ ಕಾಣ್ತಾ ಇದೆ. ಸಾಕಷ್ಟು ಏರುಪೇರುಗಳನ್ನು ನಾವು ಕಾಣ್ತಾ ಇದ್ದೀವಿ. ಈ ಒಂದು ಸಮಸ್ಯೆ ನ್ಯಾಯಾಲಯದಲ್ಲಿದೆ. ಸರ್ಕಾರ ಆಗಲೇ ಆದೇಶ ಮಾಡಿದೆ. ಆದರೂ ಕೂಡ ಅದರಲ್ಲಿ ನ್ಯಾಯಾಲಯದಲ್ಲಿ ಕೆಲವೊಂದು ಸಮಸ್ಯೆಗಳನ್ನ ನಾವು ಎದುರಿಸಬೇಕಾಗಿದೆ. ಆದರೆ ಅದು ಯಾಕೆ ಆಗಿದೆ ಅನ್ನೋದ್ರ ಬಗ್ಗೆ ಒಕ್ಕೂಟ ನಿಂತು ಈ ಒಂದು ಪರಿಹಾರವನ್ನ ನೀಡಬೇಕು, ನ್ಯಾಯಾಲಯಕ್ಕೆ ಸಮಜಾಯಿಷಿ ನೀಡಬೇಕು ಅನ್ನೋದು ನನ್ನ ಒಂದು ವಿನಂತಿ. ಈಗ ಚೇಂಬರ್ನಲ್ಲಿ ಕೆಲಸ ಮಾಡೋರು ಸಿನಿಮಾ ಮಾಡಿ ಹಲವು ದಶಕಗಳೇ ಕಳೆದಿವೆ ಅಥವಾ ದಶಕಗಳೇ ಕಳೆದಿವೆ ಅಂತ ಅನ್ಕೋಬಹುದು. ಇತ್ತೀಚಿನ ಸಮಸ್ಯೆಗಳ ಬಗ್ಗೆ ಅನುಭವ ಕಡಿಮೆ. ಸಾಮಾನ್ಯವಾಗಿ ಅದು ಹಾಗೆ ಆಗುತ್ತಲ್ವಾ? ಇವತ್ತಿನ ಸಮಸ್ಯೆಗಳಿಗೆ ಅವರ ಹತ್ತು ಹದಿನೈದು ವರ್ಷಗಳ ಹಿಂದಿನ ಅನುಭವ ಪರಿಹಾರ ನೀಡ್ತದೆಯಾ ಅನ್ನೋದು ಚಿತ್ರತಂಡದವರ ಒಂದು ಪ್ರಶ್ನೆ. ಇವತ್ತಿನ ಸಮಸ್ಯೆಗಳ ಬಗ್ಗೆ ತಿಳ್ಕೊಳ್ಳೋದು ಅಂಥ ಒಂದು ದೊಡ್ಡ ಕಷ್ಟ ಏನಲ್ಲ. ನೀವು ಸಮಸ್ಯೆಗಳನ್ನ ಆಲಿಸಿ, ಸ್ಪಂದಿಸಿ, ಅವುಗಳನ್ನ ಪರಿಹಾರ ಮಾಡ್ತಾ ಹೋದಾಗ, ನೀವು ಹೆಚ್ಚು ಹೆಚ್ಚು ಅದರಲ್ಲಿ ತೊಡಗಿಸ್ಕೊಂಡಾಗ ಸಮಸ್ಯೆಗಳನ್ನ ಯಾವ ರೀತಿಯಾಗಿ ಪರಿಹಾರ ಮಾಡಬೇಕು, ಸಮಸ್ಯೆಗಳನ್ನ ಅರಿದುಕೊಳ್ಳೋದು ಹೇಗಾಗಬೇಕು ಅನ್ನೋದ್ರ ಬಗ್ಗೆ ನಮಗೆ ಸಾಕಷ್ಟು ಮಾಹಿತಿ ಸಿಗುತ್ತದೆ. ಈ ಒಂದು ನಿಟ್ಟಿನಲ್ಲಿ ಒಕ್ಕೂಟ ಕೆಲಸ ಮಾಡಬೇಕು ಅನ್ನೋದು ಕೂಡ ನನ್ನ ಒಂದು ವಿನಂತಿ. ಸಾರ್, ನಾವು ಚೇಂಬರಲ್ಲಿ ನಮಗೆ ಏನೂ ಗೈಡ್ ಮಾಡಲ್ಲ, ನಮ್ಗೆ ಯಾವ ಸಮಸ್ಯೆಗೂ ಸ್ಪಂದಿಸೋದೇ ಇಲ್ಲ ಅನ್ನೋದು ಸಿನಿಮಾ ಮೇಕರ್ಸ್ ಹಾಗೂ ಪ್ರೊಡ್ಯೂಸರ್ಸ್ ಅವರ ಅಳಲು. ಅವರ ಸಮಸ್ಯೆಗೆ ಸ್ಪಂದಿಸಲು ಒಂದು ಸಿಂಗಲ್ ವಿಂಡೋ ಕಲ್ಪಿಸೋದು ಬೇಕು. ಸಾಧ್ಯತೆ, ಆದ್ಯತೆ, ಬಾಧ್ಯತೆಗಳ ಕುರಿತು ಚರ್ಚೆ ಮಾಡಿ ಸರಿಯಾದ ಸಮಯದಲ್ಲಿ ಪರಿಹಾರ ನೀಡುವಂತಹ ಕೆಲಸದಲ್ಲಿ ಒಕ್ಕೂಟ ಸೋತಿದೆ ಅನ್ನೋದು ಹಲವಾರು ಜನರು ಮಾತಾಡ್ತಾ ಇದ್ದಾರೆ.
ಆ ಕಾರಣದಿಂದನೇ ಹಲವಾರು ಒಕ್ಕೂಟಗಳು ಇಲ್ಲಿ ಸೃಷ್ಟಿಯಾದದ್ದು. ಎಲ್ಲಿ ತಮ್ಮ ಸಮಸ್ಯೆಗೆ ಪರಿಹಾರ ಸರಿಯಾಗಿ ಸಿಗೋದೋ ಆ ಒಕ್ಕೂಟಗಳಿಗೆ ಚಿತ್ರತಂಡದವರು ವಲಸೆ ಹೋಗೋದಕ್ಕೆ ಆರಂಭ ಆಯಿತು. ಮುಂಬರುವ ದಿನಗಳಲ್ಲಿ ಯಾವ ಒಕ್ಕೂಟ ತನ್ನ ಜನರ ಏಳಿಗೆಗೆ ಶ್ರಮಿಸುವುದು, ಆ ಒಕ್ಕೂಟ ಮುಂಚೂಣಿಯಲ್ಲಿ ನಿಲ್ಲುವಂತಹ ಸಮಯ ದೂರ ಅಂತೂ ಇಲ್ಲ. ಆದ್ರೆ ನಾವು ಈ ಹೋಳಾಗೋದನ್ನ ತಪ್ಪಿಸಬೇಕು ಅಂತ ಹೇಳ್ತಾ ಇದ್ದೀವಿ. Karnataka ದ ಚಿತ್ರತಂಡ ಒಟ್ಟಾಗಿ ಒಗ್ಗಟ್ಟಾಗಿ ಇರಬೇಕು ಅನ್ನೋದು ನನ್ನ ಒಂದು ಆಶಯ ಹಾಗೂ ಎಫ್ ಎಂ ಸಿಯ ಆಶಯ ಕೂಡ. ಈ Karnataka ಚಲನಚಿತ್ರ ವಾಣಿಜ್ಯ ಮಂಡಳಿ ಆರಂಭ ಆಗಿ ಎಪ್ಪತ್ನಾಲ್ಕು ವರ್ಷ ಕಳೆದಿದೆ. ಮುಂದಿನ ವರ್ಷ ಡೈಮಂಡ್ ಜುಬಿಲಿ ಅಂದ್ರೆ ರಜತ ಮಹೋತ್ಸವ. ಹೀಗಾಗಿ ಅಷ್ಟು ಹಳೆಯ ಕಾಲದಿಂದ ಬಂದಂತಹ ಈ ಒಕ್ಕೂಟದ ಬಗ್ಗೆ ಮನಸ್ಸಿದ್ದೋ ಮನಸ್ಸಿಲ್ಲದೆಯೋ ಎಲ್ಲರೂ ಕೂಡ ಒಕ್ಕೂಟದ ಜೊತೆಗಿದ್ದಾರೆ. ಮೊನ್ನೆ ಅದರ ಚುನಾವಣೆಯಾಗಿ ಹೊಸ ಆಡಳಿತ ಮಂಡಳಿ ಅಧಿಕಾರ ವಹಿಸಿಕೊಂಡಿದೆ. ಅವರೆಲ್ಲರಿಗೂ ಎಫ್ ಎಂ ಸಿ ವತಿಯಿಂದ kaka ಆದ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಚೇಂಬರ್ನಲ್ಲಿ ಅಧ್ಯಕ್ಷರ ಮಾತಿಗೆ ಸರ್ಕಾರದ ಮಟ್ಟದಲ್ಲಿ ಸಾಕಷ್ಟು ತೂಕ ಇದೆ. ಈ ಪೈರಸಿ ಇರ್ಬೋದು, ಕ್ರೌಡ್ ಪುಲ್ಲಿಂಗ್ ಇರ್ಬೋದು, ಮಲ್ಟಿಪ್ಲೆಕ್ಸ್ ಸಮಸ್ಯೆ, ಬೆಂಗಳೂರಲ್ಲಿ ಯು ಎಫ್ ಒ ವ್ಯವಸ್ಥೆಯನ್ನು ಮಾಡೋದಾಗಿರ್ಬೋದು, ಕನ್ನಡ ಸಿನಿಮಾಗಳಿಗೆ ಆದ್ಯತೆ ನೀಡೋದಾಗಿರ್ಬೋದು, ಸರ್ಕಾರದಿಂದ ಸಬ್ಸಿಡಿ ಆಗಿರ್ಬೋದು, Karnataka ದಲ್ಲಿ ಟಿಕೆಟ್ ದರ ನಿಯಂತ್ರಣ ಆಗಿರ್ಬೋದು, ಟೈಟಲ್ ಸಮಸ್ಯೆಗಳು, ಹೀಗೆ ಹಲವಾರು ಸಮಸ್ಯೆಗಳು ಚಿತ್ರರಂಗದಲ್ಲಿದೆ ಚಿತ್ರರಂಗದಲ್ಲಿವೆ. ಇದನ್ನ ಅಧ್ಯಕ್ಷರು ಸರ್ಕಾರದ ಮಟ್ಟದಲ್ಲಿ ಆದರೂ ಅಥವಾ ತಮ್ಮ ಒಕ್ಕೂಟದ ಒಕ್ಕೂಟದ ಮಟ್ಟದಲ್ಲಿ ಆದರೂ ಕೂಡ ಪರಿಹಾರ ಕಂಡುಕೋಬೇಕು ಅನ್ನೋದು ನನ್ನ ಒಂದು ವಿನಂತಿ. ಈ ಮೂಕ ಚಲನಚಿತ್ರದ ಯುಗದಲ್ಲಿ ಖ್ಯಾತಿಗೇರಿದಂತಹ ಈ ಚಾರ್ಲಿ ಚಾಪ್ಲಿನ್ ಅವರು ಆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ನಲವತ್ನಾಲ್ಕನೇ ಆನರರಿ ಆಸ್ಕರ್ ಅವಾರ್ಡ್ ಅನ್ನ ಪಡೀತಾರೆ. ಆವಾಗ ಅವರೊಂದು ಮಾತು ಹೇಳ್ತಾರೆ, my only enemy is time, my only enemy is time. ನೆನ್ಪಿಟ್ಕೊಳ್ಳಿ, ಟೈಮು ಅವರ ದುಶ್ಮನ್, ಅವರ ಶತ್ರು. ಯಾಕೆ ಹೀಗೆ ಅಂದ್ರೆ, ಚಿತ್ರರಂಗದಲ್ಲಿ ಸಮಸ್ಯೆಗೆ ಪರಿಹಾರ ಸಿಗೋದಕ್ಕಿಂತ ಯಾವ ಸಮಯದಲ್ಲಿ ಅದು ಪರಿಹಾರ ಸಿಕ್ಕಿದೆ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಯಾಕೆಂದ್ರೆ ಈಗ ಚಾರ್ಲಿ ಚಾಪ್ಲಿನ್ ಹೇಳಿರುವಾಗ ಮೈ ಎನಿಮಿ is time, ಇನ್ನೊಂದು ಶಬ್ದವನ್ನ ನೀವು ಸೇರಿಸ್ಕೋಬಹುದು, ಟೈಮ್ is ಮನಿ ಅಂತ ಅಲ್ವಾ? ಇದು ಎಲ್ಲ ಚಿತ್ರರಂಗದವರಿಗೂ ಕೂಡ, ಚಿತ್ರ ತಂಡದವರಿಗೂ ಕೂಡ ಅನುಭವ ವಿಧಿತವಾದಂತಹ ಒಂದು ಮಾತು. ಇಲ್ಲಿ ನಾವು ಯಾರನ್ನು ದೂರಬೇಕು ಅನ್ನುವಂತ ಒಂದು ಉದ್ದೇಶದಿಂದ ಮಾತನಾಡ್ತಾ ಇಲ್ಲ. ಸಿನಿಮಾ ಮಾಡುವವರು ಕ್ರಿಯೇಟಿವ್ ಆಗಿ ಯೋಚನೆ ಮಾಡೋ ತರ ನಾವು ಅವರಿಗೆ ಅವಕಾಶವನ್ನ ಕಲ್ಪಿಸ್ಕೊಳ್ಬೇಕು. ಅದರ ಬದಲು ಸಿನಿಮಾ ಮಾಡೋರು ಈ ತರದ ವಿಷಯಗಳಲ್ಲಿ ತಮ್ಮ ತಲೆಯನ್ನ ಕೆಡಿಸ್ಕೊಳ್ತಾ ಇದ್ದಾರೆ. ಅದರಿಂದ ಏನಾಗ್ತಾ ಇದೆ ಅಂದ್ರೆ, ಒಳ್ಳೊಳ್ಳೆ ಸಿನಿಮಾ ಮಾಡುವ ನಿರ್ದೇಶಕರಿಗೆ ಕ್ರಿಯೇಟಿವಿಟಿಗೆ ಸಮಯ ಸಿಗ್ತಾ ಇಲ್ಲ, ಆ ಒಂದು ಬ್ರೀದಿಂಗ್ ಸ್ಪೇಸ್ ಸಿಗ್ತಾ ಇಲ್ಲ. ಅದನ್ನ ಈ ಒಕ್ಕೂಟ ಕಲ್ಪಿಸಿಕೊಡ್ಬೇಕು ಅನ್ನೋದು ನನ್ನ ಒಂದು ವಿನಂತಿ, ಎಫ್ ಎಂ ಸಿಯ ಒಂದು ವಿನಂತಿ. ಈ ಒಂದು ವಿಷಯದಲ್ಲಿ ಸಮಸ್ಯೆಗಳು ಸಾಕಷ್ಟಿವೆ. ನಾವೆಲ್ಲರೂ ಚಿತ್ರರಂಗದ ಒಂದು ಒಕ್ಕೂಟ ಅಂದ್ರೆ ಒಂದು ಮನೆ ಇದ್ದಂತೆ. ಒಂದು ಮನೆ ಅಂದಮೇಲೆ ಸಾಕಷ್ಟು ಸಮಸ್ಯೆಗಳಿರ್ತವೆ. ಅದನ್ನ ನಾವೇ ಬಗೆಹರಿಸ್ಕೋಬೇಕು ಅಲ್ವಾ? ಇದರಲ್ಲಿ ಮುಖ್ಯಸ್ಥರು ಅಂತ ಇರ್ತಾರೆ, ಅಂದ್ರೆ ಒಕ್ಕೂಟದ ಅಧ್ಯಕ್ಷರು. ಇತ್ತೀಚೆಗೆ ಪದಾಧಿಕಾರಿಗಳ ಪದಾಧಿಕಾರಿಗಳಾಗಿದ್ದಾರೆ. ಅವರೆಲ್ಲರೂ ಕೂಡ ಈ ಒಂದು ಚಿತ್ರರಂಗ ಯಶಸ್ವಿಯತ್ತ ನಡೆಯುವತ್ತ ತಾವು ಶ್ರಮಿಸಬೇಕು ಹಾಗೂ ಆ ಒಂದು ವಿಷಯವನ್ನ ವೈಯಕ್ತಿಕ ಹಿತಾಸಕ್ತಿಗಳನ್ನೆಲ್ಲ ಬದಿಗಿಟ್ಟು ಈ ಒಂದು ಚಿತ್ರರಂಗದ ಏಳಿಗೆಗೆ ಕೆಲಸ ಮಾಡಬೇಕು ಅಂತ ನಾನು ಮತ್ತೊಮ್ಮೆ ಚಿತ್ರರಂಗದ ಎಲ್ಲ ಒಕ್ಕೂಟಗಳಲ್ಲಿ ಹಾಗೂ ಚಿತ್ರತಂಡದವರಲ್ಲಿ ನಾನು ಒಂದು ವಿನಂತಿಸಿಕೊಳ್ತಾ ಇದ್ದೇನೆ.